ಪತಿ ಭದ್ರಾ ಕಾಲುವೆಯಲ್ಲಿ ಕಾಲು ಜಾರಿ ಬಿದ್ದಿದ್ದಾನೆಂದು ಕತೆ ಕಟ್ಟಿದ್ಲು ಆಂಟಿ. ಪೊಲೀಸರು ಎಷ್ಟೇ ಶೋಧ ನಡೆಸಿದರೂ ಭದ್ರಾ ಕಾಲುವೆಯಲ್ಲಿ ಪತ್ತೆ ಆಗಿರಲಿಲ್ಲ ಮೃತದೇಹ. ಕಳೆದೊಂದು ವರ್ಷದ ಹಿಂದೆ ದಾಖಲಾಗಿದ್ದ ನಾಪತ್ತೆ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಪೊಲೀಸರು ಮೂವರನ್ನು ಬಂಧಿಸಿದ್ದಾರೆ. ಹಾಗಿದ್ದರೆ ಪೊಲೀಸರು ಮೂವರನ್ನು ಬಂಧಿಸಿದ್ದು ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಗಂಡ ಭದ್ರಾ ಕಾಲುವೆಯಲ್ಲಿ ಕಾಲು ಜಾರಿ ಬಿದ್ದಿದ್ದಾನೆಂದು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ಲು ಆಂಟಿ. ನಾಪತ್ತೆ ಪ್ರಕರಣ ದಾಖಲಿಸಿಕೊಂಡ ಒಂದು ವರ್ಷಗಳ ಬಳಿಕ ಬಯಲಾಯಿತು ಅಸಲಿಯತ್ತು. ಚನ್ನಗಿರಿ ಪೊಲೀಸರಿಂದ ಪತ್ನಿ, ಪ್ರಿಯಕರ ಸೇರಿ ಮೂವರ ಬಂಧನ. ಈ ಫೋಟೋದಲ್ಲಿರುವ ಈಕೆಯ ಹೆಸರು ಲಕ್ಷ್ಮಿ. davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ತ್ಯಾಗದಕಟ್ಟೆಯ ಲಕ್ಷ್ಮಿ. ಚನ್ನಗಿರಿ ತಾಲೂಕಿನ ಅಣ್ಣಾಪುರ ಗ್ರಾಮದ ನಿಂಗಪ್ಪ ಅವರೊಂದಿಗೆ ಮದುವೆಯಾಗಿದ್ದಳು. ಮದುವೆಯಾಗಿ 8 ವರ್ಷ ಕಳೆದರೂ ಲಕ್ಷ್ಮಿಗೆ ಮಕ್ಕಳಾಗಿರಲಿಲ್ಲ. ಮಕ್ಕಳ ಭಾಗ್ಯ ಪಡೆಯಲು ಗಂಡನೊಂದಿಗೆ ಲಕ್ಷ್ಮಿ ಸುತ್ತದ ದೇವಾಲಯವಿರಲಿಲ್ಲ, ಹೋಗದ ಆಸ್ಪತ್ರೆಗಳಿರಲಿಲ್ಲ. ಆದರೆ ಕೊನೆಗೆ ಒಂದು ದಿನ ನಿಂಗಪ್ಪನಿಗೆ ಮಕ್ಕಳಾಗುವ ಯೋಗವಿಲ್ಲ ಎಂಬುದು ದೃಢಪಟ್ಟಿದೆ. ನಿಂಗಪ್ಪ ಅಡಿಕೆ ಕೆಲಸ ಮಾಡುತ್ತಿದ್ದು ಆತನ ಸ್ನೇಹಿತರಾದ ತಿಪ್ಪೇಶ್ ನಾಯ್ಕ ಹಾಗೂ ಸಂತೋಷ್ ಕೂಲಿ ಕೆಲಸಕ್ಕೆ ಬರುತ್ತಿದ್ದರು. ಆಗ ತಿಪ್ಪೇಶ್ ನಾಯ್ಕ ಲಕ್ಷ್ಮಿಗೆ ಪರಿಚಯವಾಗಿದ್ದು, ಬಳಿಕ ಇಬ್ಬರ ನಡುವೆ ಪ್ರೀತಿಯುಂಟಾಗಿ ಇಬ್ಬರು ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದರು. ಇದರ ಪರಿಣಾಮವಾಗಿ ಲಕ್ಷ್ಮಿ ಗರ್ಭಿಣಿಯಾಗಿದ್ದಳು. ತನಗೆ ಮಕ್ಕಳು ಆಗುವುದಿಲ್ಲ ಎಂದು ತಿಳಿದಿದ್ದರೂ ಪತ್ನಿ ಗರ್ಭಿಣಿಯಾಗಿದ್ದರಿಂದ ಅನುಮಾನಗೊಂಡ ನಿಂಗಪ್ಪ ಪತ್ನಿಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಗರ್ಭಪಾತ ಮಾಡಿಸಿದ್ದ. ಪತಿಯ ವರ್ತನೆಗೆ ಕೋಪಗೊಂಡ ಲಕ್ಷ್ಮಿ ನಾನು ತಾಯಿಯಾಗುವ ಭಾಗ್ಯವನ್ನ ಹಾಳು ಮಾಡಿದ ತನ್ನ ಪತಿಯನ್ನ ಕೊಲೆ ಮಾಡಬೇಕೆಂದು ನಿರ್ಧರಿಸಿ ಕೊಲೆಗೆ ಸಂಚು ರೂಪಿಸಿದ್ದಳು.
ಮತ್ತು ನಾಶ, ಕೊಲೆ ಮಾಡಿ ನಂತರ ಸಾಕ್ಷ್ಯವನ್ನು ನಾಶ ಪಡಿಸಿದ್ದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಾಗಿದೆ. 440/2025ರ ಕ್ರೈಮ್ ಸಂಖ್ಯೆಯಲ್ಲಿ ಇದು ಪ್ರಕರಣ ದಾಖಲಾಗಿರ್ತದೆ. ಈ ಪ್ರಕರಣವನ್ನು ಯಾರು ಮೃತರಾಗಿದ್ದಾರೆ, ಮೃತರ ತಮ್ಮ ಸಾರಿ ಅಣ್ಣ ಸೋಮಶೇಖರ್ ಅಂತ ಹೇಳಿಬಿಟ್ಟು ಅವರು ಕೊಟ್ಟಿದ್ದಾರೆ. ಸೊ ಇದ್ರ ಪ್ರಕರಣದ ಸಾರಾಂಶ ಏನಾಗಿರುತ್ತೆ ಅಂತ ಹೇಳಿದ್ರೆ, ಯಲ್ಲಮ್ಮ ಅಂತ ಹೇಳಿಬಿಟ್ಟು ಇವರು ಈಗ ಯಾರು ಮೃತರಾಗಿದ್ದಾರೆ ಅವರ ತಾಯಿಯವರು, ಅವರು 22 ಜನವರಿ 2024ಕ್ಕೆ ಏನು ಈ ನಿಂಗಪ್ಪ ಅವ್ರ ಮಗ ಇರ್ತಾನೆ, ಅವನು 18ನೇ ತಾರೀಕು ಮನೆಯಿಂದ ಹೋದವನು ಇದುವರೆಗೂ ವಾಪಸ್ ಬಂದಿರೋದಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ನಮಗೆ ಈಗೇನು ಲಕ್ಷ್ಮೀ ತಾಯಿ ಅಂದರೆ ಈ ಯಾರು ಮೃತರಾಗಿದ್ದಾರೆ ನಿಂಗಪ್ಪ ಅವನ ಹೆಂಡತಿ ಲಕ್ಷ್ಮಿ, ಅವರ ತಾಯಿಯಾದಂತಹ ಮಾಲಮ್ಮ ಅವರು ಲಕ್ಷ್ಮಿ ನಮ್ಮನೆಯಿಂದ 27/1/24ರಿಂದ ಕಾಣೆ ಆಗಿದ್ದಾಳೆ, ಆವತ್ತಿನಿಂದ ಹುಡುಕೊಡ್ಬೇಕು ಅಂತ ಹೇಳಿಬಿಟ್ಟು 31ನೇ ತಾರೀಕು ಜನವರಿ 2024ಕ್ಕೆ ನಮ್ಮಲ್ಲಿ ಪ್ರಕರಣವನ್ನು ದಾಖಲು ಮಾಡಿರ್ತಾರೆ. ಅದಾದ ನಂತರ ನಾವು ಅವ್ರಿಗೆ ಬಗೆ ಬಹಳ ಎಲ್ಲ ಕಡೆ ಹುಡುಕಾಡಿದ್ದೀವಿ, ಯಾವುದೇ ಸುಳಿವು ಸಿಕ್ಕಿರೋದಿಲ್ಲ. ಈಗ ರೀಸೆಂಟಾಗಿ ನಮಗೆ ಈಗ ಏನು ಹೇಳ್ತಾರೆ ಅವ್ರಿಗೆ ಮಾಹಿತಿ ಇವರು ಪ್ರಕರಣ ಕೊಟ್ಟಾದ ನಂತರ ನಾವು ಅವ್ರಿಗೆ ಕರ್ಕೊಂಡು ಬಂದು ವಿಚಾರಣೆ ಮಾಡಿದ್ದೀವಿ. ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಏನು ಈ ಲಕ್ಷ್ಮಿ ಅಂತ ಹೇಳ್ತಾರೆ ನಿಂಗಪ್ಪನ ಹೆಂಡತಿ, ಅವ್ರಿಗೆ 8 ವರ್ಷ ಆದರೂ ಕೂಡ ಮಕ್ಕಳಾಗಿರೋದಿಲ್ಲ. ಸೊ ಅದು ಅಲ್ಲದೆ ಇವನು ಏನಾಗ್ತಾ ಇರ್ತದೆ, ಇವಳು ಇಲ್ಲೇ ಇದರಲ್ಲಿ ತಿಪ್ಪೇಶ್ ನಾಯ್ಕ ಅಂತ ಏನಿದ್ದಾನೆ, ಆ ತಿಪ್ಪೇಶ್ ನಾಯ್ಕನ ಮನೆಗೆ ಅಡಿಕೆ ಸುಲಿಲಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಸೊ ಆ ಅಡಿಕೆ ಸುಲಿಯೋಕ್ಕೆ ಹೋದಾಗ ಇವರಿಬ್ಬರಿಗೆ ಕೂಡ ಕ್ಲೋಸ್ ಸಂಬಂಧ ಬೆಳೀತದೆ. ಅದಾದ ನಂತರ ಇವನಿಗೆ ಏನು ಅನಿಸುತ್ತೆ, ಈಗ ರೀಸೆಂಟಾಗಿ ಅವನ ಹೆಂಡತಿ ಇವನು ಸಾಯೋಕ್ಕಿಂತ ಮುಂಚೆ ಗರ್ಭಿಣಿ ಇರ್ತಾಳೆ, ಇವಳು ಈ ಅಕ್ರಮ ಸಂಬಂಧದಿಂದ ಈ ಥರ ಆಗಿದ್ದಾಳೆ ಅಂತ ಹೇಳಿ ಅವನಿಗೆ ಹೊಟ್ಟೆಗೆ ಹೊಡೆದಿದ್ದಾಳೆ. ಅದಾದಮೇಲೆ ಆ ಮಗು ಸತ್ತೋಗುತ್ತೆ. ತದನಂತರ ಅವಳು ಅವನ್ನ
ಲಕ್ಷ್ಮಿ ತನ್ನ ಪ್ರಿಯಕರ ತಿಪ್ಪೇಶ್ ನಾಯ್ಕ ಜೊತೆ ಸೇರಿ ನಿಂಗಪ್ಪನನ್ನ ಪಾರ್ಟಿ ಮಾಡಿಸುವ ನೆಪದಲ್ಲಿ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಮೈ ಮೇಲೆ ಎಚ್ಚರ ಇರಲಾರದಷ್ಟು ಆತನಿಗೆ ಕುಡಿಸಿದ್ದಾರೆ. ಕೊನೆಗೆ ಮದ್ಯದ ನಶೆಯಲ್ಲಿದ್ದ ನಿಂಗಪ್ಪನನ್ನ ತಾಲೂಕಿನ ಬಸವಾಪುರ ಗ್ರಾಮದ ಬಳಿಯ ಭದ್ರಾ ನಾಲೆಗೆ ತಳ್ಳಿದ್ದಾರೆ. ಇದಾದ ಬಳಿಕ ಲಕ್ಷ್ಮಿ 2024ರ ಜನವರಿ 18ರಂದು ನಿಂಗಪ್ಪ ತಾಲೂಕಿನ ಬಸವಾಪುರ ಗ್ರಾಮದ ಬಳಿ ಇರುವ ಭದ್ರಾ ನಾಲೆಯಲ್ಲಿ ಕಾಲು ಜಾರಿ ಬಿದ್ದಿದ್ದಾರೆ ಎಂದು ಚನ್ನಗಿರಿ ಠಾಣೆಗೆ ದೂರು ನೀಡಿದರು. ಪೊಲೀಸರು ಭದ್ರಾ ನಾಲೆಯಲ್ಲಿ ಎಷ್ಟೇ ಶೋಧ ಕಾರ್ಯ ನಡೆಸಿದ್ರೂ ನಿಂಗಪ್ಪನ ಮೃತದೇಹ ಪತ್ತೆಯಾಗಿರಲಿಲ್ಲ. ಇದಾದ ಬಳಿಕ ಲಕ್ಷ್ಮಿ ತವರು ಮನೆ ಸೇರಿದಂತೆ ತಿಪ್ಪೇಶ್ ನಾಯ್ಕ ಕೆಲಸ ಮಾಡಲೆಂದು ಕೇರಳಕ್ಕೆ ಹೋಗಿ ಅಲ್ಲಿ ಕೆಲಸಕ್ಕೆ ಸೇರಿದ್ದಾನೆ. ಬಳಿಕ ಅಲ್ಲಿಗೆ ಲಕ್ಷ್ಮಿಯನ್ನ ಕರೆಸಿಕೊಂಡಿದ್ದಾನೆ. ಲಕ್ಷ್ಮಿ ತನ್ನ ಪಾಲಕರಿಗೆ ಹೇಳದೆ ಕೇರಳಕ್ಕೆ ಹೋಗಿದ್ದರಿಂದ ಪಾಲಕರು ಲಕ್ಷ್ಮಿ ಕಾಣೆಯಾಗಿದ್ದಾಳೆ ಎಂದು ಹೊನ್ನಾಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು.
ತಾಯಿ ಮನೆಗೆ ಹೋಗಿದ್ದಾರೆ ತ್ಯಾಗದ ಕಟ್ಟೆಗೆ. ಅದಾದ ಮೇಲೆ ಇವರು ಯಾರ್ಯಾರಿದ್ದಾರೆ, ತಿಪ್ಪೇಶ್ ನಾಯ್ಕ ಈ ಲಕ್ಷ್ಮಿಯ ಫ್ರೆಂಡ್ ಮತ್ತು ಸಂತೋಷ ಅಂತೇಳಿ, ತಿಪ್ಪೇಶ್ ನಾಯ್ಕನ ಫ್ರೆಂಡ್ ಸಂತೋಷ ಅವರು ಡಾಂಪ ಅಂತ ಹೇಳಿಬಿಟ್ಟು ಇವರಿಬ್ಬರು ಸೇರಿ ಇವನಿಗೆ ಅದೇ ದಿವಸ 18ನೇ ತಾರೀಕು ಕುಡಿಲಿಕ್ಕೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಕುಡಿಲಿಕ್ಕೆ ಅಂತ ಹೇಳಿ ಬೈಕಲ್ಲಿ ಹೋಗಿ ಕರ್ಕೊಂಡು ಹೋಗ್ತಾರೆ. ಹೋದ ಆದ ಮೇಲೆ ಅವರೆಲ್ಲ ಮಾತಾಡಿಕೊಂಡು ನಲ್ಲೂರು ಬಾರಿಗೆ ಹೋಗಿ ಅಲ್ಲಿ ಕುಡಿದು ಅಲ್ಲಿಂದ ಅಸ್ತಾಪ್ನಹಳ್ಳಿ ಚಾನಲ್ ಹತ್ರ ಹೋಗ್ತಾರೆ. ನೆಕ್ಸ್ಟು ಸೇವಾನಗರದ ಕಡೆ ಎಲ್ಲ ತಿರುಗಾಡಿ ನೆಕ್ಸ್ಟು ಸೇವಾನಗರದ ಹತ್ರ ನಮ್ಮ ಭದ್ರಾ ಚಾನಲ್ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಇವರು ಕುಡಿದ ಮಾತಿನಲ್ಲಿ ನಾವು ಅವನಿಗೆ ದೂಡಿದ್ದೀವಿ ಅಂತ ಹೇಳಿದ್ದಾರೆ. ಅದರಂತೆ ಈಗ ಪ್ರಕರಣ ದಾಖಲು ಮಾಡಿದ್ದೀವಿ. ಮುಂದಿನ ತನಿಖೆ ಮುಂದುವರಿತದೆ. ಈಗಾಗಲೇ ನಾವು ಲಕ್ಷ್ಮಿ, ತಿಪ್ಪೇಶ್ ನಾಯ್ಕ, ಸಂತೋಷ್ ಉರುಫ್ ಡಾಂಪ ಇವರಿಷ್ಟಕ್ಕೂ ಕೂಡ ನ್ಯಾಯಾಂಗ ಬಂಧನದಲ್ಲಿ ಕಳಿಸ್ಕೊಟ್ಟಿದ್ದೀವಿ.
ಲಕ್ಷ್ಮಿ ವರ್ತನೆಯಿಂದ ಅನುಮಾನಗೊಂಡ ಪೊಲೀಸರು ತಿಪ್ಪೇಶ್ ನಾಯ್ಕನ ಸ್ನೇಹಿತ ಸಂತೋಷನನ್ನ ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿದಾಗ ಲಕ್ಷ್ಮಿ ಹಾಗೂ ತಿಪ್ಪೇಶ್ ನಾಯ್ಕನಿಗೆ ಅಕ್ರಮ ಸಂಬಂಧ ಇದ್ದು, ಲಕ್ಷ್ಮಿ ಗರ್ಭಿಣಿಯಾದಾಗ ನಿಂಗಪ್ಪ ಗರ್ಭಪಾತ ಮಾಡಿಸಿದ್ದ. ಇದರಿಂದ ಆಕ್ರೋಶಗೊಂಡ ಪತ್ನಿ ನಿಂಗಪ್ಪನನ್ನ ಕೊಲೆ ಮಾಡಲು ಸಂಚು ರೂಪಿಸಿದ್ದರು. ಅದರಂತೆ ನಿಂಗಪ್ಪನಿಗೆ ಕುಡಿಸಿ ಆತನನ್ನ ಭದ್ರಾ ನಾಲೆಯಲ್ಲಿ ತಳ್ಳಿ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಬಳಿಕ ಕೇರಳದಲ್ಲಿದ್ದ ಲಕ್ಷ್ಮಿ ಹಾಗೂ ತಿಪ್ಪೇಶ್ ನಾಯ್ಕ್ ಅವರನ್ನ ಚನ್ನಗಿರಿ ಪೊಲೀಸರು ಬಂಧಿಸಿ ಕರೆತಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನ್ಯಾಯಾಧೀಶರ ಮುಂದೆ ಪತ್ನಿ ಲಕ್ಷ್ಮಿ, ಪ್ರಿಯಕರ ತಿಪ್ಪೇಶ್ ನಾಯ್ಕ ಹಾಗೂ ಸಂತೋಷ್ ಕೊಲೆ ಮಾಡಿರುವುದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ.
ಹಾಂ, ಸೊ ಅದೇನಾಗುತ್ತೆ, ಈಗಾಗಲೇ ಅವರು ತಪ್ಪಿಸ್ಕೊಂಡಿರ್ತಾರೆ. ಅದು ಪ್ರಕರಣ ಆದ ದಿವಸನೇ ಅವನು ಇಬ್ಬರು ಕೂಡ ನೆಕ್ಸ್ಟ್ 2-3 ಡೇಸಲ್ಲಿ ಕೇರಳದ ಕಡೆ ಹೋಗಿದ್ದಾಗಿ ನಮಗೆ ತಿಳಿದು ಬಂದಿದೆ. ಅದಾದಮೇಲೆ ನೆಕ್ಸ್ಟು ಬೇರೆ ಕಡೆ ಚಿಕ್ಕಮಗಳೂರು, ಅಂದರೆ ಇವರು ತಲೆಮರೆಸ್ಕೊಂಡು ಸುತ್ತುತ್ತಾ ಇರ್ತಾರೆ. ಇವಳಿಗೆ ಗೊತ್ತಿದೆ ಇವ್ರ ಗಂಡನ ಸಾಯಿಸ್ಬಿಟ್ಟೆ ಹೋಗಿದ್ದೀವಿ ಅಂತ, ಬಟ್ ನಮಗೆ ಕೈಗೆ ಎಲ್ಲೂ ಕೂಡ ಸಿಗಲ್ಲ, ಯಾವುದೇ ರೀತಿ ಫೋನನ್ನು ಕೂಡ ಅವ್ರು ಉಪಯೋಗಿಸೋದಿಲ್ಲ. ಹಾಗಾಗಿ ನಮಗೆ ಅವ್ರ ಬಗ್ಗೆ ಯಾವುದು ಕೂಡ ಅವ್ರ ಮನೆಯವರು ಕೂಡ ಬಂದು ಇವ್ರ ಮೇಲೆ ಈ ಥರ ಡೌಟ್ಸ್ ಇದೆ ಅನ್ನೋದು ಕೂಡ ಏನೂ ಹೇಳಿಲ್ಲ. ಸೊ ಈಗ ಪುನಃ ಎನ್ಕ್ವೈರಿ ಮಾಡಾದಮೇಲೆ ಕೆಲವು ಮಾಹಿತಿಗಳ ಆಧಾರದ ಮೇಲೆ ಅವರನ್ನು ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡಿದ್ದೀವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಅದರಂತೆ ಈಗ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಹಾಂ ಹೌದು, ತವ್ರ ಮನೆಗೆ ಹೋಗಾಗಿಲ್ಲ. ಇವಳಿಗೆ ಅಭಾಷಣ ಆಗಿರ್ತದಲ್ಲ, ಅಭಾಷಣ ಆದಮೇಲೆ ಅವಳು ತವ್ರ ಮನೆಗೆ ಹೋಗಿರ್ತಾಳೆ ತ್ಯಾಗದ. ಅದು ಒಂದು 100% ಇದೆ. ತಾಯಿ ಆಗೋ ಇದು ಮತ್ತೆ ಅವನು ಮದುವೆ ಆಗ ಮಕ್ಕಳಾಗದೇ ಇರೋ ವಿಷಯಕ್ಕೆ ಪದೇ ಪದೇ ನಮ್ಮ ಇಬ್ಬರಿಗೆ ಜಗಳ ಆಗ್ತಾಯಿತ್ತು. ಮತ್ತು ಇವಳಿಗೆ ಇವನ ಜೊತೆ ರಿಲೇಷನ್ಶಿಪ್ ಇದೆ ಅಂತ ಡೌಟ್ ಇತ್ತು, ಅದಕ್ಕೆ ಕೋಪ ಬಂದು ಈ ಥರ ಮಾಡಿದ್ದಾನೆ. ಅಫ್ಕೋರ್ಸ್ ಅವಳಿಗೆ ಇವನ ಮೇಲೆ ಕೋಪ ಕೂಡ ಇದೆ, ಮಗುಗೆ ಕುಡಿದು ಸಾಯಿಸಿರೋದು, ಅದಕ್ಕೆ ಅದೆಲ್ಲ ಕಾರಣಗಳಿಂದ ಈ ಥರ ಮಾಡಿರುವುದಾಗಿ ತಿಳಿದು ಬಂದಿದೆ.
ಒಟ್ಟಿನಲ್ಲಿ ಒಂದು ವರ್ಷದ ಹಿಂದೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ನಾಪತ್ತೆ ಪ್ರಕರಣ ಕೊಲೆ ಎಂದು ದೃಢಪಟ್ಟಿದ್ದು, ಆರೋಪಿಗಳು ಮಾಡಿದ ತಪ್ಪಿಗೆ ಜೈಲು ಸೇರಿದ್ದಾರೆ.